ಸ್ಪರ್ಧಾ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ. spardha winners YouTube ಚಾನಲ್ಗೆ ನಿಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಇನ್ನೇನ ಮಾರ್ಚ್ ಹತ್ತರ ಪ್ರಮುಖ ಪ್ರಚಲಿತ ಘಟನೆಗಳ ಬಗ್ಗೆ ನೋಡೋಣ. ಪಾಕಿಸ್ತಾನದ ನೂತನ ಅಧ್ಯಕ್ಷರಾಗಿ ಆಸಿಫ್ ಅಲಿ ಜರ್ದಾರಿ ಅವರು ಆಯ್ಕೆಯಾಗಿದ್ದಾರೆ. ಇವರು ಹದಿನಾಲ್ಕನೇ ಅಧ್ಯಕ್ಷರು ಪಾಕಿಸ್ತಾನಕ್ಕೆ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರ ಎಪ್ಪತ್ತೊಂದನೇ ಆವೃತ್ತಿಯ ಮಿಸ್ ವರ್ಲ್ಡ್ ಪ್ರಶಸ್ತಿಯನ್ನು ಚೆಕ್ ಗಣರಾಜ್ಯದ ಕ್ರಿಸ್ಟಿನಾ ಪಿಸ್ಕೋವಾ ಅವರು ಏನಪ್ಪಾ ಅಂತಂದರೆ ಪಡೆದುಕೊಂಡಾರೆ. ಎಪ್ಪತ್ತೊಂದನೇ ಆವೃತ್ತಿಯ ಮಿಸ್ ವರ್ಲ್ಡ್ ಸಮಾರಂಭ ಮುಂಬೈನಲ್ಲಿ ನಡೆಯಿತು. ಈ ಮುಂಬೈನಲ್ಲಿ ನಡೆದಂಥ ಒಂದು ಮಿಸ್ ವರ್ಲ್ಡಲ್ಲಿ ಸಿನಿ ಶೆಟ್ಟಿಯವರು ಭಾರತ ಪರವಾಗಿ ಭಾಗವಹಿಸಿದರು. ಇವರಿಗೆ ಏಳನೇ ಸ್ಥಾನ ಲಭಿಸಿದೆ. ಭಾರತದ ಪ್ಯಾರಾ ಒಲಿಂಪಿಕ್ಸ್ನ ನೂತನ ಅಧ್ಯಕ್ಷರಾಗಿ ದೇವೇಂದ್ರ ಜಜೇರಿಯಾ ಅವರನ್ನು ಆಯ್ಕೆ ಮಾಡಲಾಗಿದೆ. ಅಂತಾರಾಷ್ಟ್ರೀಯ ಅಡ್ವರ್ಟೈಸಿಂಗ್ ಅಸೋಸಿಯೇಷನ್ ಇಂದ ನೀಡಲಾಗುವ ಗೋಲ್ಡನ್ ಕ್ಯಾಂಪಸ್ ಅವಾರ್ಡ್ಗೆ ಭಾಜನರಾದ ಮೊಟ್ಟ ಮೊದಲ ಭಾರತೀಯ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಶ್ರೀನಿವಾಸನ್ ಸ್ವಾಮಿ. ಇತ್ತೀಚೆಗೆ ಪ್ರಕಟಪಡಿಸಲಾದ ವುಮೆನ್ಸ್ ಬಿಸಿನೆಸ್ ಆ್ಯಂಡ್ ಲಾ ಇಂಡೆಕ್ಸ್ನಲ್ಲಿ ಭಾರತದ ಸ್ಥಾನ ಎಷ್ಟಪ್ಪ ಅಂತ ಕೇಳಿದ್ರೆ ಎಷ್ಟನೇ ಸೂಚ್ಯಾಂಕದಲ್ಲಿದೆ ಅಥವಾ ಎಷ್ಟನೇ ಸ್ಥಾನದಲ್ಲಿದೆ ಅಂದ್ರೆ ಒಂದು ನೂರ ಹದಿಮೂರನೇ ಸ್ಥಾನ. ಇತ್ತೀಚೆಗೆ ಯಾವ ನಗರದಲ್ಲಿ ಚಾಲಕರಹಿತ ಮೆಟ್ರೋ ರೈಲನ್ನು ಆರಂಭಿಸಲಾಯಿತು ಅಂತ ಕೇಳಲಾಯಿತು. ಬೆಂಗಳೂರು ನಗರ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹನ್ನೆರಡರಂದು ನಡೆಯಲಿರುವ ಮಾರಿಸಸ್ ರಾಷ್ಟ್ರೀಯ ದಿನಾಚರಣೆಗೆ ಭಾರತದಿಂದ ಯಾರು ಭಾಗವಹಿಸಲಿದ್ದಾರಪ್ಪ ಅಂದ್ರೆ ಭಾರತದ ರಾಷ್ಟ್ರಪತಿಗಳಾದಂಥ ದ್ರೌಪದಿ ಮುರ್ಮು ಅವರು ಭಾಗವಹಿಸಲಿದ್ದಾರೆ. ಓಕೆ, ಇದೇ ಥರ ಚುಟುಕು ಪ್ರಚಲಿತ ಘಟನೆಗಳ ಸುದ್ದಿಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ ಪ್ರತಿದಿನ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ನೀವು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಮಾರ್ಚ್ ಹತ್ತರ ಪ್ರಚಲಿತ ಘಟನೆಗಳು ಶಾರ್ಟಲ್ಲಿ. ನಾಳೆ ಮತ್ತೆ ಮಾರ್ಚ್ ಹನ್ನೊಂದರ ಪ್ರಚಲಿತ ಘಟನೆಗಳೊಂದಿಗೆ ಬರುತ್ತೇನೆ. ನಮಸ್ಕಾರ.